ಸ್ನೇಹಿತರೆ ನಮಸ್ಕಾರ. ದೇವರಿಗೆ ಹೋರಿ, ಕುರಿ, ಕೋಳಿ ನೀಡುವುದನ್ನ ನಾವು ನೀವೆಲ್ಲ ಕೇಳಿದ್ದೇವೆ. ಆದರೆ ಆ ದೇವರಿಗೆ ಬಿಟ್ಟ ಹಸುವಿನ ಕರು ಮನೆಯ ಮಗನಂತೆ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ಅವರಿಗೆ ಬರುವ ಕಷ್ಟಗಳನ್ನ ದೂರ ಮಾಡುತ್ತಾ ಇಂದಿಗೂ ಕೂಡ ಮನೆಗೆ ಪೂಜ್ಯತಾ ಭಾವನೆ ಪಡೆದಿದೆ. ಈ ವಿಚಾರ ಕೇಳಿದ್ರೆ ನಿಮ್ಗೆ ನಂಬಕ್ಕಾಗ್ತಾ ಇಲ್ಲ ಅಲ್ವಾ? ಆದ್ರೆ ಈ ಸ್ಟೋರಿ ಸಂಪೂರ್ಣ ನೋಡಿ.
ಯಾಕೋ ಮನಸ್ಸು ನೋವಾಯಿತು, ಅತ್ತೆ. ಆಮೇಲೆ ಏನೋ ಒಂದು ಕುರ್ಸ್ಕೊಂಡು ಕೇಳಿದೆ, ನೀನು ನಡಿ ಮನೆಗೆ, ನಾನು ಒಳ್ಳೇದು ಮಾಡ್ತೀನಿ ಅಂತಂದ. ಈಗ ನೋಡಿ ಸರ್, ಈ ಮನೆ ಕಟ್ಟಿದ್ದೀನಿ, ಸಾಲ ಇಲ್ದಂಗೆ ಮನೆ ಕಟ್ಟಿದ್ದೀನಿ, ಒಂದು ಕಾರ್ ತಗೊಂಡಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀವಿ. ಈ ಬಸಪ್ಪ ಮನಗಿರೋ ಜಾಗದಲ್ಲಿ ಬೋರ್ ಕೊರ್ಸಿದ್ದಾರೆ, ಇವತ್ತು ಬೇಕಾದ್ರೆ ಹೋಗಿ ನೋಡ್ಬೋದು, ಬೋರ್ನಲ್ಲಿ ನೀರು ಬರ್ತದೆ. ನಂಬರ್ ಟು, ಕೊತ್ತಗೆರೆನಲ್ಲಿ ಅಡಿಕೆಕಾಯಿ ಕದಿಯಕ್ಕೆ ಬಂದಾಗ ಅವ್ರ ಮನೆಯವರು ಕವರ್ ಹಚ್ಚಿದ್ರಂತೆ, ಯಾರಿಲ್ಲ, ಅವ್ರು ಅಡಿಕೆ ಚೀಲ ಇನ್ನೇನು ಗಾಡಿಗೆ ಹಾಕಬೇಕು ಹಾಕಬೇಕು ಅನ್ನೋ ಸಂದರ್ಭದಲ್ಲಿ ಈ ಬಸಪ್ಪ ಹೋಗಿ ಅವ್ರ ಮನೆಯಲ್ಲಿ ಕವರ್ನ ಕಂಬಲ್ಲಿ ಅಳ್ಳಾಡ್ಸಿದ್ದಾನೆ. ಏನೋ ಬ ಬಸಪ್ಪ ಬಂದು ಉಚ್ತಾ ಇದ್ದಾನೆ ಅಂತ ಓಡ್ ಬಂದಾಗ ಕಳ್ಳರು ಓಡೋಗಿದ್ದಾರೆ.
ನಿಜ ಸ್ನೇಹಿತರೆ, ಈ ವ್ಯಕ್ತಿಯ ಮಾತನ್ನ ಕೇಳಿದ್ರೆ ನಿಮಗೆ ಅಚ್ಚರಿ ಆಗಬಹುದು. ಆದರೂ ಕೂಡ ಇದು ಸತ್ಯದ ಸಂಗತಿ, ಯಾವುದು ಕಟ್ಟು ಕಥೆಯಲ್ಲ. ಒಂದು ಕಾಲದಲ್ಲಿ ತನ್ನ ಮನೆಯಲ್ಲಿ ಮೂರು ಸಾವು ಸಂಭವಿಸಿತ್ತು. ಮನೆಯಲ್ಲಿ ಇದ್ದ ಹಿರಿಮಗನಾದ ಆ ವ್ಯಕ್ತಿ ಆ ದೈವದ ಬಳಿಗೆ ಹೋದಾಗ ಸೂಚನೆಯಂತೆ ತನ್ನ ಮನೆಯಲ್ಲಿದ್ದ ಆ ಪ್ರೀತಿಯ ಹಸುವಿನ ಕರುವನ್ನು ಆ ದೇವರಿಗೆ ದಾನವಾಗಿ ನೀಡಿದ್ದ. ಅಂದಿನಿಂದ ಇವರಿಗೆ ಬರುತ್ತಿದ್ದ ಹಲವಾರು ಕಷ್ಟಗಳು ದೂರಾದವು. ಇಂದು ಆ ಬಸವನೇ ಇವರ ಮನೆಗೆ ರಕ್ಷಕನಾಗಿದ್ದಾನೆ. ಈ ವಿಚಾರವನ್ನ ಅವರ ಬಾಯಿಂದಲೇ ನಾವು ಕೇಳೋಣ ಬನ್ನಿ.
ಆಗಸ್ಟು ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಬಿಟ್ಟಿದ್ದು ಗುರುವಾರ ಸರ್. ಅದೇ ನಮ್ಮ ಮನೆಯಲ್ಲಿ ಮೂರು ಜನ ಒಂದೇ ದಿವಸ ಸಾವಾಯಿತು. ಆವಾಗ ನಾವು ಮನೆ ಬಿಡ್ಬೇಕಾದಂಥ ಪರಿಸ್ಥಿತಿ ಬಂತು, ಮನ್ಸಿಗೆ ನೋವಾಯಿತು. ಹೋದೆ ನಾನು. ಈಗ ನಮ್ಮ ಮನೇಲಿ ನಾನು ಹಿರಿಮಗ, ನನ್ನ ಉಳ್ಸ್ಕತ್ತೀಯ ಇಲ್ಲ ನನ್ನ ಪ್ರಾಣ ಇಲ್ಲಿ ತಗತೀಯ, ಎರಡರೊಳಗೆ ಒಂದೇಳು, ನನ್ನ ಇಲ್ಲಿಂದ ಕಳ್ಸೋದಾದರೆ ನಾನು ಹೋಯ್ತೀನಿ, ಇಲ್ಲಾಂದ್ರೆ ಇಲ್ಲ ನನ್ನ ಪ್ರಾಣ ತೆಗೆಸಿದ್ದು ಬಂದಿದ್ದೀನಿ ಅಂತ ಬೆಳಗಿನ ಜಾವ ಐದು ಗಂಟೆ ರಾತ್ರಿಯಲ್ಲಿ ಹೋಗಿ ನಾನು ಕೂತ್ಕೊಂಡೆ. ನಿನ್ನಲ್ಲಿ ಶಕುನ ಇದ್ದರೆ ಕೊಡು, ಇಲ್ಲ ಹೂವು ಕೊಡು, ನಾನು ಕೇಳಿದ ಹೂವು ಕೊಡು ಅಂದೆ. ಹೂವನ್ನು ಕೊಟ್ಟ ಭಗವಂತ ನಿನ್ನ ಮನೆಗಡೆ ಅಂತ ಆಶೀರ್ವಾದನ ಮಾಡ್ದ. ಬಂದೆ ನೋಡಿ ಸ್ವಾಮಿ, ಬಸವಣ್ಣ ನಂಬಿದ್ದೀನಿ, ಒಳ್ಳೇದು ಮಾಡ್ತಾನೆ ಬಸವಣ್ಣ. ಯಾರೇ ಇದ್ದರೂ ಈ ಬಸವಣ್ಣ ಹತ್ರ ಏನೇ ಬೇಡ್ಕೊಂಡ್ರು ಖಂಡಿತ ಒಳ್ಳೇದಾಗುತ್ತೆ.
ಇದು ಇವರೊಬ್ಬರ ಮಾತಲ್ಲ, ಇಂತಹ ಸಾಕಷ್ಟು ಸಾಕ್ಷಿಗಳು ನಮ್ಮ ಬಳಿ ಇವೆ. ಬಸವನ ಹುಟ್ಟೂರು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬೇಗೂರು ಗ್ರಾಮದ ದೊಡ್ಡ ಮನೆ. ಅವರ ಮನೆಯಲ್ಲಿ ಮೂರು ಸಾವು ಸಂಭವಿಸಿದಾಗ ಬೆಟ್ಟದ ರಂಗನಾಥ ಸ್ವಾಮಿಗೆ ದೇವರ ಹೆಸರಿನಲ್ಲಿ ಈ ಬಸವನನ್ನು ದಾನ ನೀಡಬೇಕಾಯಿತು. ನಂತರ ದೇವರ ಆಣತಿಯಂತೆ ಬಸವ ಪಕ್ಕದ ಕೊತ್ತಗೆರೆ ಎಂಬ ಗ್ರಾಮದಲ್ಲಿ ಬದುಕು ಸಾಗಿಸುತ್ತಿದ್ದಾರೆ. ಆತನಿಗಾಗಿ ಹಲವಾರು ಭಕ್ತ ಸಂಕುಲವಿದೆ. ಪ್ರತಿದಿನ ಆ ಬಸವನ ದರ್ಶನಕ್ಕಾಗಿ ವಿವಿಧ ಭಕ್ತಾದಿಗಳು ಅಲ್ಲಿಗೆ ಭೇಟಿ ನೀಡುತ್ತಾರೆ.
ಆತನ ಮುಂದೆ ನಿಂತು ಬೇಡಿದಾಗ ಹಲವಾರು ಕಷ್ಟಗಳು ದೂರಾಗಿವೆ ಎಂಬುದನ್ನ ಹಲವಾರು ಮಂದಿ ನಮ್ಮ ಬಳಿ ಹಂಚಿಕೊಂಡಿದ್ದಾರೆ. ಹೀಗೆ ಭಕ್ತರನ್ನು ಸಲಹುವ ಬಸವನಿಗೆ ಸಂಕ್ರಾಂತಿ ದಿನ ಮಾತ್ರ ತವರಿಗೆ ಬರುವ ಅದೃಷ್ಟ. ಆ ದಿನ ಅದ್ದೂರಿ ಸ್ವಾಗತ, ಭೂರಿ ಭೋಜನ. ಗ್ರಾಮದ ಮನೆಮಗ ಊರಿಗೆ ಬಂದ ಹಿನ್ನೆಲೆಯಲ್ಲಿ ಆತನಿಗೆ ಅದ್ದೂರಿ ಸ್ವಾಗತ. ಬಸವನಿಗೆ ಇತರ ರಾಸುಗಳ ಜೊತೆ ಬೆರೆತು ಹಬ್ಬ ಆಚರಿಸುವ ಸಂಕ್ರಾಂತಿ ಸಂಭ್ರಮ. ಈ ವಿಚಾರವಾಗಿ ಆ ಮನೆಯ ಸದಸ್ಯರ ಮಾತನ್ನ ಕೇಳೋಣ ಬನ್ನಿ.
ಸುಗ್ಗಿ ಹಬ್ಬ ಹಾಗೂ ಸಂಕ್ರಾಂತಿ ಹಬ್ಬದ ಕನ್ನಡ ನಾಡಿನ ಜನತೆಗೆ ಶುಭಾಶಯಗಳು. ಈ ದಿವಸ ನಿಮಗೆ ಗೊತ್ತಿರತಕ್ಕಂಥ ಹಾಗೆ ಸಂಕ್ರಾಂತಿ ಹಬ್ಬ ಇದು ನಮ್ಮ ಮನೆ ದೇವರಾದಂತಹ ಶ್ರೀ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಿಟ್ಟಿರೋಂಥ ಮೂರು ವರ್ಷದ ಹಿಂದೆಗಡೆ ಬಿಟ್ಟಿರೋಂಥ ಬಸವ ಇದು. ಅದನ್ನು ಪ್ರತಿ ಸಂಕ್ರಾಂತಿಗೂ ಕೂಡ ಇದೇ ದಿವಸ ಕರ್ಕೊಂಬಂದು ಊರೆಲ್ಲ ಮೆರವಣಿಗೆಯನ್ನು ಮಾಡಿ ಮತ್ತು ಅಲ್ಲಿ ತಗೊಂಡೋಗಿ ಅಲ್ಲೇ ಬೆಟ್ಟಕ್ಕೆ ಬಿಡೋಂಥ ಕಾರ್ಯಕ್ರಮನ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಬಂದಿದ್ದೀವಿ.
ಬೆಟ್ಟದ ರಂಗನಾಥ ಸ್ವಾಮಿ ಆಶ್ರಯದಲ್ಲಿ ಹಾಗೂ ಅವರ ಆಶೀರ್ವಾದದಲ್ಲಿ ಬೆಳೀತಾ ಇರೋ ಈ ಬಸವ ಇಂದಿಗೂ ಕೂಡ ನೂರಾರು ಜನ ಭಕ್ತರನ್ನ ಹೊಂದಿದ್ದು ಅವರಿಗೆ ಆಶೀರ್ವಾದ ಮಾಡ್ತಾ ಇದೆ. ಕೆಲವು ಭಕ್ತರು ಒಳಿತು ಕಂಡಿದ್ದಾರೆ. ಹಾಗಾದ್ರೆ ಒಬ್ಬ ಭಕ್ತರನ್ನ ಮಾತಾಡಿಸುವ ಕೆಲಸ ಮಾಡೋಣ ಬನ್ನಿ.
ಮನೆ ಕಟ್ಟಬೇಕು ಅಂದ್ಕೊಂಡಿದ್ವಿ. ಆದರೂ ಒಂದು ಸಲ ಹಂಗೆ ಅಂದ್ಕೊಂಡ್ವಿ, ಬಸವಪ್ಪ ನೀವು ಒಂದು ರೂಪಾಯಿನೂ ಸಾಲ ಇಲ್ದೇ ಮನೆ ಕಟ್ಟಂಗಾಗಲಿ, ಒಂಥರ ಒಬ್ರ ಹತ್ರ ಕೇಳೋಕೆ ಹೋಗ್ದಂಗೂ ಕಟ್ಟಂಗಾಗಲಪ್ಪ ಅಂತ. ಅದೇ ಥರ ಮಾಡ್ದ ದೇವರು. ನಾವು ಅದಕ್ಕಾಗಿ ಅವ್ರನ್ನ ತುಂಬ ನಂಬ್ಕೊಂಡಿದ್ದೀವಿ.
ಕೇಳಿದ್ರಲ್ಲ ಸ್ನೇಹಿತರೆ, ಇಂಥ ಹಲವಾರು ಉದಾಹರಣೆಗಳು ನಮ್ಮ ಬಳಿ ಇವೆ. ಮನೆಯ ರಕ್ಷಕ ಈ ಬಸವ, ಗ್ರಾಮದ ರಕ್ಷಕ ಈ ಬಸವ, ನಂಬಿ ಬಂದವರ ರಕ್ಷಕ ಈ ಬಸವ. ಈ ಬಸವನ ಕೃಪೆಗೆ ಪಾತ್ರರಾಗಲು ನೀವು ದಯವಿಟ್ಟು ಈ ವಿಡಿಯೋ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ ನಿಮ್ಮ ಪುಣ್ಯದ ಫಲವನ್ನ ಹೆಚ್ಚಿಸ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.